Let's go.
JUGARI CROSS ಅಗ್ನಿಶಿಲೆ ಅಧ್ಯಾಯ ಹದಿನಾರು. ಏಜೆಂಟ್ ಶೇಷಪ್ಪ ವಿನೋದಶೀಲ ವ್ಯಕ್ತಿ. ಯಾವಾಗಲೂ ಬೀಡ ಬಾಯಿಯಲ್ಲಿ ಜಗಿಯುತ್ತಾ ಉತ್ತರ ಭಾರತದವರ ಥರ ಜುಬ್ಬ, ಕಚ್ಚೆ ಪಂಚೆ ಉಟ್ಟುಕೊಂಡು ಹಣೆಗೆ ಕುಂಕುಮ ಇಟ್ಟುಕೊಂಡು ಆಗಾಗ್ಗೆ ಅಧ್ವಾನದ ಹಿಂದಿ ಉಪಯೋಗಿಸಿ ಹೋಗಿ ಬರುವವರ ಹತ್ತಿರ ಸತತವಾಗಿ ಒಟಗುಡುತ್ತಾ ವ್ಯಾಪಾರದಲ್ಲಿ ತೊಡಗುತ್ತಿರುತ್ತಾನೆ. ಇಪ್ಪತ್ತಾರು ಥರದ ವೀಳ್ಯದೆಲೆಗಳು, ಡಬ್ಬಿಗಳು, ನಮೋ ನಮೂನೆಯ ಸುಗಂಧಪೂರಿತ ಪುಡಿಗಳು ಎಲ್ಲ ಅವನ ಫಳಫಳ ಹೊಳೆಯುವ ಹಿತ್ತಾಳೆ ಹರಿಣವಾದ ಸುತ್ತ ಸಾಲುಗಟ್ಟಿ ನಿಂತಿರುತ್ತವೆ. ಹತ್ತಾರು ಥರದ ಮಸಾಲೆಗಳನ್ನು ಬೀಡಾದಲ್ಲಿ ಸುತ್ತಿ ಅದನ್ನು ಹೇಗೆ ಬಾಯೊಳಗೆ ಹಲ್ಲಿನ ನಡುವೆ ಇಟ್ಟು ಜಗಿದು ರಸ ಹೀರಬೇಕೆಂಬುದನ್ನು ಸಹ ಅವನು ಗಿರಾಕಿಗಳಿಗೆ ಕೊರೆಯುತ್ತಾನೆ. ಈ ಶೇಷಪ್ಪನನ್ನು ಒಮ್ಮೆ ಪೊಲೀಸರು ಸ್ಟೇಷನ್ನಿಗೆ ಎಳೆದುಕೊಂಡು ಹೋಗಿದ್ದರು. ಆದರೆ ಯಾಕೆ ಎನ್ನುವುದು ಮಾತ್ರ ಯಾರಿಗೂ ಸರಿಯಾಗಿ ಗೊತ್ತಿರಲಿಲ್ಲ. ಶೇಷಪ್ಪ ಮಾದಕ ಔಷಧ ವ್ಯಸನಿಗಳಲ್ಲಿ ಬೀಡಾದಲ್ಲಿ ಅಫೀಮು ಗಾಂಜಾಗಳನ್ನು ಹಾಕಿಕೊಡುತ್ತಾನೆ. ಒಮ್ಮೆ ಕೈತಪ್ಪಿ ಅಭ್ಯಾಸವಿಲ್ಲದ ಯಾರೋ ಒಬ್ಬರಿಗೆ ಹಾಕಿಕೊಟ್ಟು ಅವರಿಗೆ ದಾರಿ ಮಧ್ಯೆ ಮತಿಭ್ರಮಣೆಯಾಗಿ ಹುಚ್ಚು ಹುಚ್ಚಾಗಿ ಆಡಿದರಂತೆ. ಅದು ಪೊಲೀಸರ ಗಮನಕ್ಕೆ ಬಂದು ಶೇಷಪ್ಪನನ್ನು ಸ್ಟೇಷನ್ನಿಗೆ ಕರೆದು ಒಳಗೆ ಹಾಕುತ್ತೇವೆಂದು ಹೆದರಿಸಿ ಕಳಿಸಿದರಂತೆ ಎನ್ನುವುದು ಒಂದು ವದಂತಿ. ಶೇಷಪ್ಪ ಅದನ್ನೇ ತನ್ನ ವ್ಯಾಪಾರದ ಅನುಕೂಲಕ್ಕೆ ಉಪಯೋಗಿಸಿಕೊಂಡಿದ್ದು ಮಾತ್ರ ಅವನ ಚಾಣಾಕ್ಷತನಕ್ಕೆ ಸಾಕ್ಷಿ. ಏನೋ ಶೇಷಪ್ಪ, ನಿನ್ನ ಪೊಲೀಸ್ನವರು ಒಳಗೆ ಹಾಕಿದ್ದರಂತೆ, ಎಂತ ಮಾಡಿದೆ ಮಾರಾಯ ಎಂದು ಒಮ್ಮೆ ಸುರೇಶ್ ಕೇಳಿದ. ಆಗೀಗ ಸುರೇಶ ಅವನ ಬಳಿ ಚೆಕ್ ಕೊಟ್ಟು ಹಣ ತೆಗೆದುಕೊಳ್ಳುತ್ತಿದ್ದರಿಂದ ಅವನಿಗೆ ಅಷ್ಟಿಷ್ಟು ಶೇಷಪ್ಪನ ಪರಿಚಯ ಇತ್ತು. ಅನೇಕ ವರ್ಷದ ಹಿಂದೆ ಶೇಷಪ್ಪ ಘಟ್ಟದ ಕೆಳಗಿನಿಂದ ಮೇಲೆ ಬಂದ ಹೊಸದರಲ್ಲಿ ಗೌರಿಯ ತಂದೆಯಿಂದ ಅಲ್ಪ ಸ್ವಲ್ಪ ಸಹಾಯ ಸಹ ಅವನಿಗೆ ಸಿಕ್ಕಿತ್ತು. ಇದೆಲ್ಲದರ ಹಿನ್ನೆಲೆಯಲ್ಲಿ ಅವನು ಸುರೇಶನ ಜೊತೆಗೂ ಗೌರಿ ಜೊತೆಗೂ ಕೊಂಚ ಸಲುಗೆಯಿಂದ ಸ್ನೇಹದಿಂದ ವರ್ತಿಸುತ್ತಿದ್ದ. ಏನು ಮಾಡ್ತೀರಾ ಸುರೇಶಣ್ಣ, ಈಗ ನೂರೆಂಟು ಜನ ಬರ್ತಾರೆ ಪಾನ್ ಹಾಕೋಕ್ಕೆ. ಒಬ್ಬರು ಬನಾರಸ್ ಪಾನ್ ಕೇಳ್ತಾರೆ, ಒಬ್ಬರು ಕಲ್ಕತ್ತಾ ಕೇಳ್ತಾರೆ, ಒಬ್ಬರು ಅಂಬಾಡಿ, ಒಬ್ಬರು ಮನ್ಮಥ ಬೀಡ ಕೇಳ್ತಾರೆ. ಅವರಿಗೆಲ್ಲ ಮದುವೆ ಆಗಿದೆಯಾ, ಮಕ್ಕಳಿದಾವ, ಎಲ್ಲ ಜಾತಕ ಕೇಳಿಕೊಂಡು ಪಾನ್ ಕೊಡೋಕ್ಕಾಗುತ್ತಾ ಹೇಳಿ ನೀವೇ? ಸುರೇಶನಿಗೆ ಶೇಷಪ್ಪನ ವಿವರಣೆ ಅರ್ಥವಾಗುತ್ತಿದ್ದನ್ನು ಕಂಡು ಶೇಷಪ್ಪ ಇನ್ನಷ್ಟು ಸ್ಪಷ್ಟವಾಗಿ ವಿವರಿಸಿದ. ಯಾವನೋ ಮನ್ಮಥ ಬೀಡ ಹಾಕ್ಕೊಂಡ್ಬಿಟ್ಟು ಮಸ್ತಿ ಹತ್ತಿ ಕಂಡ ಕಂಡ ಹೆಂಗಸರ ಮೇಲೆಲ್ಲ ಕೈ ಹಾಕೋಕೆ ಹೋದ್ನಂತೆ. ಪೊಲೀಸ್ನವರು ನಿಂದೇ ತಪ್ಪು ಅಂತ ನನ್ನ ಒಳಗೆ ಹಾಕ್ತೀವಿ ಅಂದರೆ ನಾನೇನು ಮಾಡಲಿ? ಅದಕ್ಕೆ ಇನ್ನು ಮೇಲೆ ಮದುವೆ ಆದೋನು ಅಂತ ತಹಶೀಲ್ದಾರರ ಹತ್ರ ಸರ್ಟಿಫಿಕೇಟ್ ತಂದವರಿಗೆ ಮಾತ್ರ ಮನ್ಮಥ ಬೀಡ ಕೊಡ್ತೀನಿ, ಬ್ಯಾರೆಯವರಿಗೆ ಕೊಡೋದೇ ಇಲ್ಲ. ನಿಮ್ಮೊಬ್ಬರಿಗೆ ಬೇಕಾದರೆ ಸರ್ಟಿಫಿಕೇಟ್ ಇಲ್ಲದೆ ಕೊಡೋಣ, ನಿಮಗೆ ಮದುವೆಯಾಗಿರೋದು ನಂಗೊತ್ತು ಎಂದು ಹೇಳಿ ಸುರೇಶನ ಕಡೆ ನೋಡಿ ನಸು ನಕ್ಕು ಕಣ್ಣು ಮಿಟುಕಿಸಿದ. ಶೇಷಪ್ಪ, ಬರೀ ತಹಸೀಲ್ದಾರರ ಹತ್ರ ಸರ್ಟಿಫಿಕೇಟ್ ತಂದರೆ ಸಾಲದು, ಅವರವರ ಹೆಂಡರ ಹತ್ರನೂ ಇವನಿಗೆ ನಿನ್ನ ಮನ್ಮಥ ಬೀಡ ಕೊಡಬಹುದು ಅಂತ ಸರ್ಟಿಫಿಕೇಟ್ ತರಬೇಕಲ್ವಾ?
ಕರೆಕ್ಟ್ ಸುರೇಶಣ್ಣ, ಈ ಹಾಳು ಬೀಡ ದೆಸೆಯಿಂದ ನಾಳೆ ಮಕ್ಕಳು ಹೆರಬೇಕಾದವರು ಅವರು ತಾನೇ. ಅದಕ್ಕೆ ಒಂದು ಕೆಲಸ ಮಾಡ್ತೀನಿ, ಮನ್ಮತ್ ಬೀಡ ಒಂದೊಂದು ಪ್ಯಾಕೆಟು ನಿರೋಧು ತಗೊಂಡವರಿಗೆ ಮಾತ್ರ ಅಂತ ಬೋರ್ಡ್ ಹಾಕಿಬಿಡ್ತೀನಿ, ಎರಡೂ ಖರ್ಚಾಗಲಿ, ಏನಂತೀರಾ? ಶೇಷಪ್ಪನ ಬಳಿ ಈ ಥರ ಪೋಲಿ ಪೋಲಿ ಹರಟೆ ಕೇಳುವುದಕ್ಕೆ ಅಲ್ಲಿಗೆ ಬೀಡ ಹಾಕಿಕೊಳ್ಳಲು ಗಿರಾಕಿಗಳು ಹೋಗುತ್ತಿದ್ದರು. ಯಾವ ಅವ್ಯವಹಾರದ ದೆಸೆಯಿಂದ ಇವನನ್ನು ಸ್ಟೇಷನ್ನಿಗೆ ಕರೆಸಿದ್ದರೋ ಏನೋ, ಕೇಳಿದವರಿಗೆಲ್ಲ ಸುರೇಶನಿಗೆ ಹೇಳಿದಂತೆ ಮನ್ಮಥ ಬೀಡ ಬಗ್ಗೆ ದಂತಕಥೆಯನ್ನು ಸೃಷ್ಟಿಸಿ ಶೇಷಪ್ಪ ತಮಾಷೆ ಮಾಡುತ್ತಾ ಮನ್ಮಥ ಬೀಡ ಜಾಹೀರಾತು ಮಾಡುತ್ತಿದ್ದ. ಸುರೇಶ್ ಜೀವನ ಲಾಲನ ಚಕ್ಕು ತಗೊಂಡು ಹುಚ್ಚೇಗೌಡರ ಮಂಡಿಗೆ ಹೋಗಿ ಹುಚ್ಚೇಗೌಡರು ಮಾಲು ಡೆಲಿವರಿ ಕೊಡಲು ಹೇಳಿ ಮಂಡಿ ಕಮಿಷನ್ ಚುಕ್ತಾ ಮಾಡಿ ಅಲ್ಲಿಂದ ಶೇಷಪ್ಪನ ಮನ್ಮಥ ಬೀಡ ಸ್ಟಾಲ್ ಕಡೆಗೆ ಹೊರಟ. ಚಕ್ ಕೈಯಲ್ಲೇ ಇಟ್ಟುಕೊಂಡು ಎಷ್ಟಕ್ಕೆ ಬರೆದಿದ್ದಾರೆಂದು ನೋಡದೆ ಅರವತ್ತು ಸಾವಿರಕ್ಕೆ ಮಾರಾಟ ಆಯಿತು ಎಂದು ಸುರೇಶ್ ಹೇಳಿದ್ದನ್ನು ಕೇಳಿಕೊಂಡು ಗೌರಿ ಹಿಗ್ಗಿದಳು. ಏನು ಸುರೇಶಣ್ಣ, ಹೆಂಡತಿ ಸಮೇತ ಬಂದುಬಿಟ್ಟಿದ್ದೀರಲ್ಲ ಬೀಡಾಕೊಳ್ಳೋಕೆ, ನಿಮಗೆ ಪರವಾಗಿಲ್ಲ, ಸರ್ಟಿಫಿಕೇಟು ಬೇಡ ಅಂತ ಅವತ್ತೇ ಹೇಳಿರಲಿಲ್ವಾ ನಾನು ಎಂದು ಸುರೇಶನನ್ನು ಕಾಣುತ್ತಿದ್ದ ಹಾಗೆ ಶೇಷಪ್ಪ ತಮಾಷೆ ಮಾಡಿದ. ಆದರೆ ಸುರೇಶ್ ಕೈಗಿತ್ತ ಚಕ್ ನೋಡಿದವನೇ ಇದ್ದಕ್ಕಿದ್ದ ಹಾಗೆ ಗಂಭೀರನಾದ. ಸದಾ ತಮಾಷೆ ಮಾಡುತ್ತಾ ಇರುತ್ತಿದ್ದ ಶೇಷಪ್ಪನ ಮುಖ ಗಂಭೀರವಾಗಿದ್ದನ್ನು ನೋಡಿ ಗೌರಿಗೂ ಸುರೇಶನಿಗೂ ಆಶ್ಚರ್ಯವಾಯಿತು. ಗೌರಿ ಸುರೇಶ್ ಇಬ್ಬರು ಪರಸ್ಪರ ಮುಖಮುಖ ನೋಡಿಕೊಂಡರು. ಅಷ್ಟರಲ್ಲಿ ಯಾರೋ ಗಿರಾಕಿ ಸಿಗರೇಟು ಕೇಳಿಕೊಂಡು ಬಂದ. ಶೇಷಪ್ಪ, ಒಂದು ನಿಮಿಷ ಬಂದೆ ಎಂದು ಹೇಳಿ ಆ ಗಿರಾಕಿಯತ್ತ ಗಮನ ಹರಿಸಿದ. ಶೇಷಪ್ಪನ ಮುಖ ಚಹರೆ ಬದಲಾದದ್ದನ್ನು ಕಂಡು ಕೊಂಚ ಆತಂಕಗೊಂಡ ಗೌರಿ, ಏನ್ರಿ ಚಕ್ ಡೇಟು ರುಜು ಎಲ್ಲ ಸರಿಯಾಗಿದೆಯಾ ನೋಡಿದ್ರಾ ಎಂದು ಸುರೇಶನನ್ನು ಪಿಸು ಮಾತಿನಲ್ಲಿ ಕೇಳಿದಳು. ಚಕ್ ನಿನ್ನ ಕೈಲೇ ಕೊಟ್ಟಿದ್ದೆ, ನನ್ನ ಕೇಳುವುದರ ಬದಲು ನೀನೇ ನೋಡಬಹುದಿತ್ತಲ್ಲ ಎಂದು ಸುರೇಶ್ ಅವಳಿಗೆ ಪ್ರತ್ಯುತ್ತರ ಕೊಟ್ಟಿದ್ದರಿಂದ ಅವಳಿಗೆ ರೇಗಿತು. ಚಕ್ ತಂದರು ನಾನು ನೀವು ಎಂದು ಕೇಳಿ ಜಗಳ ಆರಂಭಿಸಲು ಅವಳ ಬಾಯಿ ಕಡಿಯುತ್ತಿದ್ದರೂ ಗಿರಾಕಿ ಕಳಿಸಿಕೊಟ್ಟ ಶೇಷಪ್ಪನ ಗಮನ ಇತ್ತ ಹರಿದಿದ್ದರಿಂದ ಸುಮ್ಮನದಳು. ಚಕ್ ಹಿಡಿದುಕೊಂಡಿದ್ದ ಶೇಷಪ್ಪ, ಸುರೇಶಣ್ಣ ಒಂಚೂರು ಒಳಗೆ ಬನ್ನಿ, ಕ್ಯಾಶ್ ಕೊಡ್ತೀನಿ ಎಂದು ಒಳಗೆ ಕರೆದು ಗೌರಿ ಕಡೆಗೆ ತಿರುಗಿ, ಬನ್ನಿ ಅಮ್ಮ, ನೀವಾಕೆ ಹೊರಗೆ ನಿಲ್ತೀರಿ ಎಂದು ಅವಳನ್ನು ಕರೆದ. ಸುರೇಶನು ಗೌರಿಯು ಹೆಚ್ಚು ಮೊತ್ತದ ಹಣವಾದುದರಿಂದ ಹಾಗೆ ಕರೆಯುತ್ತಿದ್ದಾನೆಂದು ತಿಳಿದು ನಸುನಗುತ್ತಲಿನ ಅವನ ಅಂಗಡಿಯ ಒಳಗೆ ನಡೆದರು. ಯಾಕೋ ಮಾರಾಯ, ಏನಾದರೂ ಧೋಕಾ ಚಕ್ಕೋ ಎಂದು ಒಳಗೆ ಹೋಗುತ್ತಾ ಸುರೇಶ್ ಪ್ರಶ್ನಿಸಿದ.
ಥೂ ಥೂ, ಹಾಗೇನಿಲ್ಲ ಸುರೇಶಣ್ಣ, ಬನ್ನಿ ಬನ್ನಿ ಎನ್ನುತ್ತಾ ಒಳನಡೆದು ಗೌರಿ ಸುರೇಶನಿಗೆ ಕುಳಿತುಕೊಳ್ಳಲು ಹೇಳಿ ನಿರ್ದೇಶಿಸುತ್ತಾ, ಯಾರು ಕೊಟ್ಟರು ನಿಮಗೆ ಈ ಚೆಕ್ ಎಂದು ಸುರೇಶನನ್ನು ಕೇಳಿದ. ಜೀವನ್ ಲಾಲ್. ಎಷ್ಟು ದಿನದಿಂದ ನಿಮಗೆ ಇವನ ಹತ್ರ ವ್ಯವಹಾರ ಇದೆ? ನನ್ನ ಲೇವಾದೇವಿ ಎಲ್ಲ ಬ್ಯಾಂಕಿನಲ್ಲೇ ಶೇಷಪ್ಪ. ಮತ್ತೆ ಈ ಚೆಕ್ಕು? ಇವತ್ತು ಏಲಕ್ಕಿ ಹರಾಜಿಗೆ ತಂದಿದ್ದೆ, ಅವನು ತಗೊಂಡು ಹಣ ಪಾವತಿ ಮಾಡಿದ್ದಾನಷ್ಟೇ. ಏಲಕ್ಕಿ ಅಂದರೆ? ಏಲಕ್ಕಿ. ನನ್ನ ಹತ್ತಿರ ಮುಚ್ಚುಮರೆ ಮಾಡಬೇಡಿ. ಸುರೇಶನಿಗೂ ಗೌರಿಗೂ ಈ ಪಾನ್ವಾಲಾನ ಹತ್ತಿರ ಅವರು ಕೇಳುವ ಪ್ರಶ್ನೆಗಳಿಗೆ ಉತ್ತರ ಒಪ್ಪಿಸುವುದು ತಮ್ಮ ಆತ್ಮಗೌರವಕ್ಕೆ ಕಡಿಮೆ ಎನಿಸಿತು. ಆದರೂ ಅವರಿಬ್ಬರಲ್ಲೂ ಆಗಲೇ ಸಣ್ಣ ಕುತೂಹಲದ ಎಳೆಯೊಂದು ಹೆಡೆ ಎತ್ತಲಾರಂಭಿಸಿತ್ತು. ಮತ್ತೇನಂತ ನಿನ್ನ ಅಂದಾಜು? ಗೌರಿ ಕುತೂಹಲಕ್ಕೆ ಕೇಳಿದಳು. ಜುಗಾರಿ ಕ್ರಾಸಲ್ಲಿ ಏಲಕ್ಕಿ ಅಂದರೆ ಬಹಳ ಅರ್ಥ ಉಂಟಮ್ಮ. ಏಲಕ್ಕಿ ಸಪ್ಲೈ ಅಂದರೆ ಗಾಂಜಾ, ಅಫೀಮು, ಕೆಂಪು ಕಲ್ಲು, ಗಂಧ, ಏನು ಬೇಕಾದರೂ ಆಗಬಹುದು. ನೀವು ಹರಾಜಿಗೆ ಇಟ್ಟ ಏಲಕ್ಕಿ ಅಂದ ಮೇಲೆ ಅದು ಏಲಕ್ಕಿನೇ ಬಿಡಿ ಎಂದು ಅರ್ಥವಾದವನ ದನಿಯಲ್ಲಿ ಶೇಷಪ್ಪ ಹೇಳಿದ. ಶೇಷಪ್ಪ, ಈವರೆಗೂ ನಾನು ಗಾಂಜಾ ಗಿಡ ಹೇಗಿರುತ್ತೆ ಅಂತ ಸಹ ನೋಡಿಲ್ಲ. ನೀನೇನಾದರೂ ನಿನ್ನ ಮನ್ಮಥ ಬೀಡಾಕ್ಕೆ ಹಾಕಿ ಕೊಡೋದಕ್ಕೆ ಅಂತ ಇಟ್ಟಿದ್ದೀಯೋ ಗೊತ್ತಿಲ್ಲ. ಇನ್ನು ಅಫೀಮು ಅಂತ ಹೆಸರು ಮಾತ್ರ ಓದಿ ಗೊತ್ತಷ್ಟೇ. ಕೆಂಪು ಕಲ್ಲಿನ ಕತೆ ಬೇಕಾದಷ್ಟು ಕೇಳಿದನಿ. ಲಾರಿ ತಗೊಂಡು ಬಾ, ದೋಣಿ ಹೊಳೆ ದಂಡೆಯಲ್ಲಿ ಕೆಂಪು, ನೀಲಿ, ಹಳದಿ ಯಾವ್ಯಾವ ಥರದ್ದು ಬೇಕೋ ಹೇಳು, ತುಂಬಿಕೊಡ್ತೀನಿ. ಮತ್ತೆ ಗಂಧ ಗಿಂಧ ಅವೆಲ್ಲ ಕದಿಯೋರು ಪೂರ್ತಿ ಕದ್ದು ಮುಗಿಸಿಯಾಗಿದೆ. ಬೇರನ್ನು ಸಮೇತ ನಮ್ಮ ಕಾಡಲ್ಲಿ ಬಿಟ್ಟಿಲ್ಲ. ಆ ಕಟ್ಟುಕತೆಯನ್ನೆಲ್ಲ ಕಟ್ಟಿಕೊಂಡು ನಮಗೆ ಪ್ರಶ್ನೆ ಕೇಳ್ತಾ ಕೊರಗಬೇಡ. ಜನ ಹೇಳ್ತಾರೆ ಬೇಕಾದಷ್ಟು. ಪುರುಸೊತ್ತಿದ್ದವರಿಗೆ ಬೇರೆ ಏನು ಕೆಲಸ ಹೇಳು. ಶೇಷಪ್ಪ ಬೀಡಾದಲ್ಲಿ ಅಫೀಮು ಸೇರಿಸಿ ಕೊಡ್ತಾನೆ ಅಂತ ನಿನಗೆ ಹೇಳಿಲ್ವಾ ಎಂದು ಸುರೇಶ್ ಶೇಷಪ್ಪನ ಪ್ರಶ್ನೆಗಳಿಗೆ ಅಸಡ್ಡೆಯಿಂದ ಉತ್ತರಿಸಿದ. ದೋಣಿ ಹೊಳೆ ದಂಡೆಯಲ್ಲಿ ಕೆಂಪು ಕಲ್ಲು ನೋಡಿದಿರಾ? ಕೆಂಪೊಂದೇ ಅಲ್ಲ, ಎಲ್ಲ ಥರದ್ದು. ಸುರೇಶ್ ಅಣ್ಣ, ಸುಮ್ಮನೆ ಉಡಾಫೆ ಹೊಡಿಬೇಡಿ. ನಾನು ಯಾರಿಗೂ ತೋರಿಸಿಲ್ಲ ಇಷ್ಟರವರೆಗೆ. ನಿಮಗೆ ತೋರಿಸ್ತೀನಿ ತಡೀರಿ ಎಂದವನೇ ಶೇಷಪ್ಪ ಬೀರು ಒಳಗಿಂದ ಒಂದು ಪುಟ್ಟ ಡಬ್ಬಿ ತೆಗೆದು ಮುಚ್ಚಳ ಮೇಲೆತ್ತಿದ. ಆ ಕ್ಷಣ ಸುರೇಶನಿಗೆ ತನ್ನ ಮಾತು ಎಂಥ ಉಡಾಫೆ ಎಂದು ಚೆನ್ನಾಗಿ ಗೊತ್ತಾಯಿತು. ಕೆಂಪು ಕಲ್ಲು ಎಂದರೆ ಅದು ಬರಿಯ ಹೆಸರಿಗಷ್ಟೇ, ಅದು ಸಾಕ್ಷಾತ್ ಘನೀಭವಿಸಿದ ಬೆಂಕಿ, ಅಗ್ನಿಶಿಲೆ. ಆ ಕೋಣೆಯ ನಸುಗತ್ತಲಲ್ಲಿ ಬೆಂಕಿ ಕಡ್ಡಿ ಗೀಚಿದ ತಕ್ಷಣ ಉದ್ಭವಿಸುವ ಬೆಂಕಿಯಂತೆ ಡಬ್ಬಿ ಮುಚ್ಚಳ ಮೇಲೆತ್ತುತ್ತಿದ್ದ ಹಾಗೆ ಜ್ವಾಲೆಯಂತೆ ಅದು ಅವರ ಕಣ್ಣೆದುರು ಕಂಗೊಳಿಸಿತು. ಅವಕ್ಕಾಗಿ ಗೌರಿ ಮತ್ತು ಸುರೇಶ ಉಗುಳು ನುಂಗುತ್ತಾ ಆ ರಕ್ತವರ್ಣದ ಬೆಂಕಿಯನ್ನು ದಿಟ್ಟಿಸಿದರು. ಆ ಒಂದು ಕ್ಷಣ ಅವರು ಆ ಕಲ್ಲಿಗಾಗಿ ಕೊಲೆ, ಖೂನಿ, ಮೋಸ, ವಂಚನೆ ಯಾವುದನ್ನು ಬೇಕಾದರೂ ಮಾಡಲು ತಯಾರಿದ್ದರು. ಆಕಾಂಕ್ಷೆಯ ಬೆಂಕಿ ಅವರ ಕಣ್ಣುಗಳಲ್ಲಿ ಮಿಂಚಿತು. ಅದು ಶೇಷಪ್ಪನಿಗೂ ಅರಿವಾಯಿತೋ ಎನ್ನುವಂತೆ ಶೇಷಪ್ಪ ಆ ಡಬ್ಬಿಯ ಮುಚ್ಚಳ ಟಪ್ಪನೆ ಮುಚ್ಚಿ ಸುರೇಶನ ಕಡೆ ನೋಡಿದ.
ಇಲ್ಲ ಶೇಷಪ್ಪ, ಇಂಥದ್ದನ್ನು ನಾನು ನನ್ನ ಜೀವಮಾನದಲ್ಲೇ ನೋಡಿಲ್ಲ ಎಂದು ಪಿಸುಮಾತಿನಲ್ಲಿ ಸುರೇಶ್ ಹೇಳಿದ. ಗೌರಿ ಪಾನ ಮತ್ತಳಂತೆ ಡಬ್ಬಿಯೊಳಗಿನ ಕೆಂಪು ಕಲ್ಲನ್ನು ನಿಟ್ಟಿಸುತ್ತಿದ್ದವಳು ಶೇಷಪ್ಪ ಡಬ್ಬಿ ಮುಚ್ಚಿದ ಕೂಡಲೇ ಬೆಚ್ಚಿ ಬಿದ್ದು ವಾಸ್ತವ ಪ್ರಪಂಚಕ್ಕೆ ಇಳಿದಳು. ಹಾಗಾದರೆ ಕೆಂಪು ಕಲ್ಲು ಸಿಕ್ಕಿದ್ದು ಸುಳ್ಳಲ್ಲ ಎಂದು ತನಗೆ ತಾನೇ ಎಂಬಂತೆ ಹೇಳಿಕೊಂಡಳು. ಕೆಂಪು ಕಲ್ಲು ಬರೇ ನೋಡೋಕ್ಕೆ ಚೆನ್ನಾಗಿದ್ದರೆ ಸಾಲದಮ್ಮ, ಅದರದ್ದು ಜಾತಕ ನೋಡಿಸಬೇಕು. ಅದರದ್ದು ಜಾತಕ ನೋಡಿಸಿ ಆಮೇಲೆ ಅದನ್ನು ಕುಯ್ಯಿಸಿ ಪಾಲಿಶ್ ಮಾಡಿಸುವುದು. ಲಕ್ಷಣ ಚೆನ್ನಾಗಿಲ್ದಿರೋ ಕಲ್ಲಾದರೆ ಇಡೀ ಮನೆತನಾನೇ ತೆಗೆದುಬಿಡ್ತವೆ ಎಂದು ಶೇಷಪ್ಪ ವಿವರಣೆ ಕೊಟ್ಟ. ನಿನಗೆ ಯಾರು ಕೊಟ್ಟರು ಶೇಷಪ್ಪ ಈ ಕಲ್ಲು? ಆ ಮೂಕಿ ದ್ಯಾಮವ್ವನ ಗಂಡ. ಯಾರು? ಆ ಕಾಡಿನಲ್ಲಿ ಬುಟ್ಟಿ ಮಾರ್ತಾಳಲ್ಲ? ಹ್ಞೂ, ಅವಳ ಗಂಡ. ಅರೇ, ಅವನು ಸತ್ತು ಹೋಗಿದ್ದಾನೆ ಅಂತಾರಲ್ಲ ಶೇಷಪ್ಪ? ಗೌರಿ ಅಚ್ಚರಿಯಿಂದ ಕೇಳಿದಳು. ಕುತೂಹಲ ನಿಧಾನವಾಗಿ ಅವಳನ್ನು ಅವಳಿಗೆ ಅರಿವೇ ಆಗದ ಹಾಗೆ ಜುಗಾರಿ ಕ್ರಾಸಿನ ತೊಡಕುಗಳ ಆಳಗಳಿಗೆ ಎಳೆಯುತ್ತಿತ್ತು. ಇರಬಹುದು ಗೌರಿಯಮ್ಮ, ನಾನು ನಿಮ್ಮನ್ನ ಒಳಗೆ ಬನ್ನಿ ಅಂತ ಕರೆದಿದ್ದು ಈ ಸಮಾಚಾರ ಹೇಳೋದಕ್ಕೆ. ಜೀವನ್ಲಾಲ್ನ ಚಕ್ಕು ಕ್ಯಾಶ್ ಮಾಡಿಸಿಕೊಂಡರಲ್ಲಿ ಮೂರ್ನಾಲ್ಕು ಜನ ಇವತ್ತಿಗೂ ಪತ್ತೆಯಿಲ್ಲ. ಅದರಲ್ಲಿ ಕಂಬಳಿ ಸಿದ್ದಪ್ಪ ಒಬ್ಬ, ದ್ಯಾಮವ್ವನ ಗಂಡ ಒಬ್ಬ. ಹಾಗಂತ ನೀವೇನು ಹೆದರ್ಕೋಬೇಡಿ. ಚಕ್ಕಿಗೂ ಅವರು ನಾಪತ್ತೆಯಾಗಿದ್ದಕ್ಕೂ ಯಾವ ಸಂಬಂಧವೂ ಇಲ್ಲ, ಇಲ್ಲದೇ ಇರಬಹುದು. ಅಷ್ಟರ ಮೇಲೂ ನಿಮಗೆ ಏನಾದರೂ ಗಂಡಾಂತರ ಉಂಟು ಅಂತ ಅನಿಸಿದರೆ ನನಗೆ ಒಂದು ಮಾತು ಹೇಳಿ. ಶೇಷಪ್ಪ ಗಂಭೀರವಾಗಿ ಆಶ್ವಾಸನೆ ಕೊಡುವಂತೆ ಗೌರಿಗೆ ಹೇಳಿದ. ಏನು ಶೇಷಪ್ಪ, ಹಾಗಾದರೆ ದೇವಪುರದಲ್ಲಿ ನಿಂದು ಒಂದು ಗ್ಯಾಂಗ್ ಇರುವ ಹಾಗೆ ಕಾಣ್ತದೆ ಎಂದು ಚಕಿತನಾಗಿ ಅರ್ಧ ತಮಾಷೆ ಅರ್ಧ ಕುತೂಹಲದ ದನಿಯಲ್ಲಿ ಕೇಳಿದ ಸುರೇಶ್. ಇವರಿಬ್ಬರ ದನಿಯಲ್ಲಿ ಒಂದು ಚೂರಾದರೂ ಗಾಬರಿ ಕಳವಳ ಇಲ್ಲದ್ದು ನೋಡಿ ಶೇಷಪ್ಪನಿಗೆ ಅಚ್ಚರಿಯಾಯಿತು. ದೇವಪುರ ಜುಗಾರಿ ಕ್ರಾಸ್ಗಳ ಭೂಗತ ವ್ಯವಸ್ಥೆ ಮತ್ತು ಗ್ಯಾಂಗುಗಳ ತಿಳುವಳಿಕೆ ಇವರಿಗೆ ಲವಶೇಷವೂ ಗೊತ್ತಿಲ್ಲದಿರಬಹುದು ಎಂದು ಊಹಿಸಿದ. ಸುರೇಶಣ್ಣ, ನನ್ನ ವಿಷಯ ನಿಮಗೆ ಸ್ವಲ್ಪ ಹೇಳಬೇಕು, ಕೇಳಿ. ನಾನು ಹೆಂಡತಿ ಮಕ್ಕಳು ಊರಲ್ಲಿ ಬಿಟ್ಟು ಇಲ್ಲಿ ಹೊಟ್ಟೆಪಾಡಿಗೆ ದುಡಿತಿದ್ರೆ ಈ ದೇವಪುರದವರು ನನಗೆ ಕುತ್ತಿಗೆಗೆ ತಂದಿದ್ರು, ನನ್ನ ಪೊಲೀಸ್ನವರಿಗೆ ಒಳಗೆ ಹಾಕಕ್ಕೆ ಮಾಡಿದ್ರು ಅಂತಾರಲ್ಲ, ಅದು ನಿಜ. ಆದರೆ ಮನ್ಮಥ ಬೀಡಾಕ್ಕೂ ಅದಕ್ಕೂ ಯಾವ ಸಂಬಂಧವೂ ಇಲ್ಲ. ನನ್ನ ಹತ್ರ ಚೆಕ್ ಕೊಟ್ಟು ಕ್ಯಾಶ್ ತಗೊಂಡಿದ್ರಲ್ಲಿ ಒಂದಷ್ಟು ಪರಮಾಯಿಸಿ ಕೋಟಾ ನೋಟುಗಳು ಬಂದುಬಿಟ್ಟವು. ಅದು ಹೇಗೆ ಅವನ್ನು ಕೋಟಾ ನೋಟಂತ ಪತ್ತೆ ಮಾಡಿದರೋ ಭಗವಂತನಿಗೆ ಗೊತ್ತು. ಸೆಂಟ್ರಲ್ ಸಿ ಐ ಡಿಗಳಾಗಿದ್ದಕ್ಕೆ ಅವರಿಗೆ ಪತ್ತೆ ಮಾಡೋಕ್ಕೆ ಆಯ್ತಂತೆ ಕಾಣ್ತದೆ. ನೋಡಿ ಹೇಗಿದೆ ಈ ಖದೀಮರ ಕರಾಮತ್ತು. ಚೆಕ್ ನನ್ನ ಮುಖಾಂತರ ಕ್ಯಾಶ್ ಮಾಡಿಸಿಕೊಳ್ಳುತ್ತಾರೆ ಅನ್ನೋದನ್ನೇ ಉಪಯೋಗಿಸಿಕೊಂಡು ಕೋಟಿಗಟ್ಟಲೆ ರೂಪಾಯಿ ಚಲಾವಣೆಗೆ ಬಿಟ್ಬಿಟ್ಟಿದ್ದಾರೆ. ಹಾಗಾದರೆ ಈಗ ನಾವು ನಿನ್ನ ಹತ್ರ ದುಡ್ಡಿಗೆ ಬಂದಿದ್ದೀವಲ್ಲೋ ಮಾರಾಯ ಎಂದು ಸುರೇಶ್ ತಮಾಷೆ ಮಾಡಿದ. ಥು, ಪೂರ್ತಿ ಹಿಕ್ಕೇಳಿ ಸುರೇಶಣ್ಣ, ನೀವು ತಮಾಷೆ ಮಾಡ್ತಿದ್ದೀರಾ ಈಗ.
ನನಗೆ ಬಂದಿದ್ದು ಹನ್ನೆರಡು ವರ್ಷ ಒಳಗೆ ಹೋಗೋ ಗಂಡಾಂತರ. ನಾನು ಇದ್ದಿದ್ದು ಇದ್ದಂಗೆ ಹೇಳಿಬಿಟ್ಟೆ ಸಿ ಐ ಡಿಗಳಿಗೆ. ಕಳ್ಳನೋಟಿನ ಖದೀಮರನ್ನ ಹಿಡ್ಕೊಡೋದಕ್ಕೆ ಸಹಾಯ ಮಾಡ್ತೀನಿ, ಅಪ್ರೂವರ್ ಆಗ್ತೀನಿ ಅಂತ ಒಪ್ಕೊಂಡು ಹೊರಗಡೆ ಬಂದೆ. ಸುರೇಶಣ್ಣ, ನಾನು ಯಾರ್ಯಾರ ಚೆಕ್ ವಾಪಸ್ ಕೊಟ್ಟು ದುಡ್ಡಿಸ್ಕೋತೀನಿ ಅದನ್ನೆಲ್ಲ ಸಿ ಐ ಡಿಗಳು ನೋಡ್ತಾರೆ. ಅಂಥದ್ರಲ್ಲಿ ನಿಮಗೆ ಹೇಗೆ ಈಗ ಕಳ್ಳನೋಟು ಕೊಡೋದಕ್ಕಾಗುತ್ತೆ? ಸ್ವಲ್ಪ ಯೋಚನೆ ಮಾಡಿ. ಒಂದು ವಿಚಾರ ಮನಸ್ಸಿನಲ್ಲಿ ಇಟ್ಕೊಳ್ಳಿ. ಈಗ ನಾನು ಹೇಳಿದ್ದನ್ನೆಲ್ಲ ಅದನ್ನೆಲ್ಲ ನಾನು ಬದುಕಿರೋವರೆಗೆ ನೀವಿಬ್ಬರು ಯಾರ ಹತ್ರನೂ ಹೇಳಬಾರ್ದು, ಆಯಿತಾ? ಇದೆಲ್ಲ ನನ್ನ ಹೆಂಡತಿಗೆ ಸುತ್ತ ಗೊತ್ತಿಲ್ಲ ಎಂದು ಶೇಷಪ್ಪ ಅವನ ಮನ್ಮಥ ಬೀಡ ಹಗರಣದ ಒಳಗುಟ್ಟು ಬಿಟ್ಟ. ಹೊರಗಡೆ ಅಂಗಡಿಯಲ್ಲಿ ಯಾರೂ ಇಲ್ಲದದ್ದನ್ನು ನೋಡಿ ಕೆಲವು ಗಿರಾಕಿಗಳು ಕಾದು ಕಾದು ಕೆಮ್ಮಿ ಕ್ಯಾಕರಿಸಿ ಯಾರೂ ಬರದದ್ದನ್ನು ಕಂಡು ಹಿಂದಿರುಗಿದರು. ನಾನು ಅಪ್ರೂವರ್ ಆಗ್ತೀನಿ ಅಂತ ಹೇಳಿ ಹೊರಗಡೆ ಬಂದ ಮೇಲೆ ಇದ್ದಕ್ಕಿದ್ದ ಹಾಗೆ ಕಳ್ಳನೋಟು ಈ ಕಡೆಗೆ ಬರೋದೇ ನಿಂತು ಹೋಯಿತು ಸುರೇಶಣ್ಣ. ಅಂದರೆ ಏನರ್ಥ ಹೇಳಿ? ಪೊಲೀಸ್ ಒಳಗೆ ಯಾರೋ ನಮ್ಮ ಹರಾಮ್ ಇದ್ದಾರೆ ಅಂತಲ್ಲ. ಇದೆಲ್ಲ ನೋಡಿ ಸೆಂಟ್ರಲ್ ಸಿ ಐ ಡಿಗಳು ಇದನ್ನೆಲ್ಲ ಉಸ್ತುವಾರಿ ನೋಡೋದಕ್ಕೆ ಕಂಪ್ಲೀಟು ಬೇರೆ ಜನನೇ ಬಿಟ್ಟಿದ್ದಾರೆ. ಅವರು ಯಾರು ಏನು ಅಂತ ನನಗೆ ಮಾತ್ರ ಈಗ ಗೊತ್ತು. ಅದಕ್ಕೆ ಹೇಳಿದ್ದು ನಿಮಗೆ ಗಂಡಾಂತರ ಇದೆ ಅಂತಾದರೆ ನನಗೆ ಹೇಳಿ ಅಂತ. ನಾನು ರಕ್ಷಣೆ ಒದಗಿಸ್ತೀನಿ. ಶೇಷಪ್ಪನ ಮಾತಿನಲ್ಲಿ ಒಂದು ರೀತಿ ಹೆಮ್ಮೆ ಇತ್ತು. ಅಷ್ಟರಲ್ಲಿ ಯಾರೋ ಗಿರಾಕಿ ಹೊರಗಿನಿಂದ ಶೇಷಪ್ಪನನ್ನು ಹೆಸರು ಹಿಡಿದು ಕರೆಯುವುದು ಕೇಳಿಸಿತು. ಬರೇ ಬೀಡಿ ಬೆಂಕಿ ಪೊಟ್ಟಣದಕ್ಕಾದರೆ ಸ್ವಲ್ಪ ಹೊತ್ತು ಕಾದು ಯಾರೂ ಇಲ್ಲದಿದ್ದನ್ನು ನೋಡಿ ಹೊರಟು ಹೋಗುತ್ತಿದ್ದರೋ ಏನೋ. ಯಾರೋ ಚೆಕ್ಕಿಗೆ ಹಣಕ್ಕಾಗಿ ಬಂದವರೇ ಇರಬೇಕು. ದುಡ್ಡು ತಗೊಂಡೇ ಬಸ್ಸು ಹತ್ತಲು ದೃಢ ನಿರ್ಧಾರ ಮಾಡಿದಂತಿತ್ತು ಅವರು. ಶೇಷಪ್ಪ ಒಳಗಿನಿಂದಲೇ ಬಂದೆ ಬಂದೆ ಎಂದು ಹೇಳಿ ಗಡಿಬಿಡಿಯಿಂದ ಒಳಗಿನ ಇನ್ನೊಂದು ರೂಮಿಗೆ ಹೋಗಿ ದುಡ್ಡೆಣಿಸಿ ನೋಟಿನ ಕಂತೆಗಳನ್ನು ಒಂದು ಕರಿಯ ಪ್ಲಾಸ್ಟಿಕ್ ಚೀಲದಂಥ ಪ್ಯಾಕೆಟಿನೊಳಗೆ ಹಾಕಿಕೊಂಡು ತಂದು ಸುರೇಶನ ಕೈಗಿತ್ತು ಎಣಿಸಿಕೊಳ್ಳಿ ಎಂದು ಹೇಳಿ ಹೊರಗೆ ಅಂಗಡಿಯ ಗಿರಾಕಿಗಳಿಗೆ ಗಮನ ಕೊಡಲು ಹೋದ. ಸುರೇಶ್ ಪ್ಯಾಕೆಟ್ಟಿನ ಒಳಗಿರುವ ನೋಟಿನ ಕಂತೆಗಳನ್ನೊಮ್ಮೆ ನೋಡಿ ಮತ್ತೆ ಮುಚ್ಚಿ ಹೊರಡಲು ಎದ್ದ. ಗೌರಿಯ ತಲೆಯಲ್ಲಿ ಶೇಷಪ್ಪ ತೋರಿಸಿದ ಕೆಂಪು ಕಲ್ಲಿನ ಮೋಹಕ ರೂಪ ಇನ್ನೂ ಮತ್ತು ಹಿಡಿಸುವಂತೆ ಕಂಗೊಳಿಸುತ್ತಲೇ ಇತ್ತು. ಇಲ್ಲದಿದ್ದರೆ ಅವಳಾದರೂ ಶೇಷಪ್ಪ ಕೊಟ್ಟದ್ದನ್ನು ಕೇವಲ ದುಡ್ಡೆಣಿಸುವ ಚಪಲಕ್ಕಾದರೂ ಎಣಿಸುತ್ತಾ ಕುಳಿತುಕೊಳ್ಳುತ್ತಿದ್ದಳು. ಸುರೇಶ್ ಗೌರಿ ಇಬ್ಬರು ದೇವಪುರದ ಎಲ್ಲೋ ನಡೆಯುವ ಕಾಳ ವ್ಯವಹಾರಗಳ ಗೊಡವೆ ನಮಗೇಕೆ ಎಂದೇ ನಿರಾಸಕ್ತರಾಗಿದ್ದರು. ತಮ್ಮ ಏಲಕ್ಕಿಗೆ ಸಿಕ್ಕ ಅರವತ್ತು ಸಾವಿರ ತಗೊಂಡು ಮನೆಗೆ ದಾರಿ ಹಿಡಿಯುವುದನ್ನಷ್ಟೇ ಅವರು ಚಿಂತಿಸಿದ್ದು. ಶೇಷಪ್ಪ ಇಷ್ಟು ಹೇಳಿದ ಮೇಲೂ ಅವರಿಗೆ ತಾವು ನುಗ್ಗಿರುವ ರಹಸ್ಯಮಯ ಚಕ್ರವ್ಯೂಹದ ಪರಿವೇ ಇರಲಿಲ್ಲ. ಜೀವನ್ ಲಾಲ್ ಕೊಟ್ಟ ಚೆಕ್ಕನ್ನು ಸ್ಪಷ್ಟವಾಗಿ ನೋಡದೆ ಮೊದಲನೇ ತಪ್ಪು ಮಾಡಿದವರು. ಶೇಷಪ್ಪ ಕೊಟ್ಟ ಹಣ ಎಣಿಸದೆ ಎರಡನೆಯ ತಪ್ಪು ಮಾಡಿದರು. ಧನ್ಯವಾದಗಳು.